Welcome back to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ನಮ್ಮ ಅಮ್ಮನ ಸ್ಟೈಲಿನಲ್ಲಿ ನಾನ್ವೆಜ್ ಅಡುಗೆಸೂಪರ್. ಅಮ್ಮ ನಾನ್ವೆಜ್ ತಿಂದಿಲ್ಲ ಅಂದರೂ ಸೂಪರಾಗಿ ಮಾಡ್ತಾರೆ. ಬನ್ನಿ, ವಿಡಿಯೋ ಶುರು ಮಾಡೋಣ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಕ್ಲೀನ್ ಮಾಡಿ, ಒಂದು ಗೆಡ್ಡೆ ಈರುಳ್ಳಿ, 2 ಇಂಚ್ ಶುಂಠಿ, ನಮ್ಮ ಗಾರ್ಡನ್ನಲ್ಲಿ ಹಾಕಿರುವ ಪುದೀನ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹಚ್ಚಿ, ಖಾರಕ್ಕೆ ತಕ್ಕಷ್ಟು 10ರಿಂದ 15 ಮೆಣಸಿನ್ಕಾಯಿ, 2 ಚಕ್ಕೆ, 2 ಸ್ಪೂನ್ ಜೀರಿಗೆ, 2 ಸ್ಪೂನ್ ಗಸಗಸೆ, 2 ಸ್ಪೂನ್ ಮೆಣಸು, ಒಂದು ಟೊಮ್ಯಾಟೊ 4 ಪೀಸ್ ಮಾಡಿ ಬಾಣಲಿಗೆ ಹಾಕಿ, 2 ಚಮಚ ಎಣ್ಣೆ ಹಾಕಿ ಲೋ ಫ್ಲೇಮಲ್ಲಿ ಕೆಂಪಾಗುವವರೆಗೂ ಚೆನ್ನಾಗಿ ಬಾಡಿಸಬೇಕು. ಚೆನ್ನಾಗಿ ಬಾಡುವವರೆಗೂ 2 ಕೆಜಿ ಬೈಲರ್ ಕೋಳಿ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಮೂರು ಬಾರಿ ತೊಳೆಯಬೇಕು. ಇವಾಗ ಸ್ವಲ್ಪ ಹಚ್ಚಿಟ್ಟಿಕೊಂಡಿರುವ ಕೊಬ್ಬರಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಹುರಿದ ನಂತರ ಮಿಕ್ಸಿ ಜಾರಿಗೆ ಹಾಕಬೇಕು. ನಮ್ಮ ಗಾರ್ಡನಲ್ಲೇ ಬೆಳೆದಿರುವ ಕರಿಬೇವು. ಒಲೆಯ ಮೇಲೆ ಬಾಣಲಿ ಇಟ್ಟು 2 ಸ್ಪೂನ್ ಎಣ್ಣೆ, ಉದ್ದಾಗಿ ಹೆಚ್ಚಿರುವ ಒಂದು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ, 2 ಕಡ್ಡಿ ಕರಿಬೇವು, 1 ಸ್ಪೂನ್ ಅರಿಶಿಣ, ಚೆನ್ನಾಗಿ ತೊಳೆದಿರುವ ಚಿಕನನ್ನು ಹಾಕಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬಿರುವ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಪಾವು ಲೋಟದಲ್ಲಿ ನೀರು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಣ್ಣದಾಗಿ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಿ ಅಲಂಕರಿಸಿ, 10 ನಿಮಿಷದ ನಂತರ green chilli chicken fry ready.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಸಪ್ರೇಟಾಗಿ ಎತ್ತಿಕೊಂಡಿರುವ ಚಿಕನ್, ಅದಕ್ಕೆ ಒಂದು ಮೊಟ್ಟೆಯನ್ನು ಒಡೆದಾಕಿ, ಒಂದು ಕಡ್ಡಿ ಕರಿಬೇವು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್, ಅಚ್ಚ ಖಾರದ ಪುಡಿ 1 ಸ್ಪೂನ್, ತೇಜು ಕಬಾಬ್ ಪೌಡರ್ 1 ಪ್ಯಾಕೆಟ್ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಬೇಕು. 5 ನಿಮಿಷ ಮ್ಯಾರಿನೇಟ್ ಮಾಡಿದ ನಂತರ ಒಂದು ಬಾಣಲಿಗೆ ಎಣ್ಣೆಯನ್ನು ಹಾಕಿ 2 ನಿಮಿಷ ಲೋ ಫ್ಲೇಮಲ್ಲಿ ಕಾಯಿಸಬೇಕು. ಒಂದೊಂದೇ ಮ್ಯಾರಿನೇಟ್ ಮಾಡಿರುವ ಚಿಕನ್ ಅನ್ನು ಒಂದೊಂದೇ ಆಗಿ ಹಾಕಬೇಕು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಬೇಯ್ದ ನಂತರ ಒಂದು ಜಾಲರಿಗೆ ವೈಟ್ ಪೇಪರನ್ನು ಹಾಕಿ ಬೆಂದಿರುವ ಕಬಾಬನ್ನು ಸೋಸಿ ಅದರೊಳಗೆ ಹಾಕಬೇಕು. ನಂತರ ಇವೆರಡಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ನಮ್ಮಮ್ಮ ನನಗೋಸ್ಕರ ಚಪಾತಿಯನ್ನು ಮಾಡಿಕೊಟ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ. ನೋಡಿ, ಇವತ್ತಿನ ಸ್ಪೆಷಲ್ ವೆರೈಟಿ ನಮ್ಮಮ್ಮನ ಶೈಲಿಯ ನಾನ್ವೆಜ್ ಅಡಿಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಎಲ್ಲಾದರೂ ತಪ್ಪಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಸರಿಪಡಿಸಿಕೊಳ್ಳುತ್ತೇನೆ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಅದೇನು ಕೊಡಕ್ಕಾಗ್ಲಿಲ್ಲ ಅಂತ ದೊಡ್ಡ ಅನುಭವನ.
ಫ್ಯಾಂಟಾಸ್ಟಿಕ್ ಐತೆ.